ಜನಗಳಿಗೆ ಸಾರ್ವಜನಿಕರಿಗೆ ಯಾವ್ಯಾವ ಥರ ಸೌಲಭ್ಯಗಳಿದಾವೆ ಅಂತ ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ ಸೊ ಅದನ್ನ ತಿಳಿಸ್ಕೊಡಿ ಮೇಡಮ್ ನಾವು ಸ್ವಸಹಾಯ ಸಂಘಗಳಿಗೆ ಆರ್ಥಿಕ ನೆರವು ಹಾಗೂ ಸಾಲ ವಿಧಾನ ಕಾರ್ಯಕ್ರಮವನ್ನು ಆನೆಗಾಲದಲ್ಲಿ ಹಮ್ಮಿಕೊಂಡಿದ್ವಿ ಇದನ್ನೆಲ್ಲ ಮುಖ್ಯವಾಗಿ ಹೇಳಬೇಕು ಅಂತಂದ್ರೆ ಕೆನರಾ ಬ್ಯಾಂಕಿನಲ್ಲಿ ಅನೇಕ ಸೌಲಭ್ಯಗಳನ್ನು ಒಳಗೊಂಡಿದೆ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾಜ್ಯೋತಿ ಸ್ಕಾಲರ್ಶಿಪ್ ಎಂಬಂತಹ ಯೋಜನೆಯನ್ನು ಸಹ ಇದೆ ಸೊ ಇದರಲ್ಲಿ ಯಾರು ಎಲಿಜಿಬಿಲಿಟಿ ಹಾಗೆ ಅಂತಂದರೆ ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವಂತಹ ಹೆಣ್ಣು ಮಕ್ಕಳಿಗೆ ಇದು ವಿದ್ಯಾಜ್ಯೋತಿ ಸ್ಕಾಲರ್ಶಿಪ್ ಹೈಸ್ಕೂಲ್ ಮಕ್ಕಳಿಗೆ ಐದು ಸಾವಿರ ಪ್ರತಿಯೊಂದು ವಿದ್ಯಾರ್ಥಿಗೂ ಸಹ ಐದು ಸಾವಿರವನ್ನು ಸಾಲ ಗೌರವ ಪ್ರೋತ್ಸಾಹ ಧನ ಅಂತ ಹೇಳಿ ನೀಡ್ತಾರೆ ಹಾಗೆ ಪ್ರೈಮರಿಯಲ್ಲಿ ಓದ್ತಿರುವಂತಹ ಮಕ್ಕಳಿಗೆ ಮೂರು ಸಾವಿರ ಅಂತ ಹೇಳಿ ಪ್ರೋತ್ಸಾಹ ಧನವನ್ನ ನೀಡಿ ಅವರನ್ನು ಪ್ರೋತ್ಸಾಹಿಸಲಾಗುತ್ತದೆ ಹಾಗೆ ಒಂದು ನಮ್ಮ ಸ್ವಸಹಾಯ ಸಂಘಗಳಿಗೆ ಏನಪ್ಪ ಸೌಲಭ್ಯವಿದೆ ಅಂತಂದರೆ ಅವರಿಗೆ ಬ್ಯಾಂಕಿನ ಒಂದು ಸಾಲ ಸೌಲಭ್ಯಗಳನ್ನು ಮಾಡಿಕೊಡುವಂಥದ್ದು ಹಾಗೆ ಅವನ್ನ ಆರ್ಥಿಕವಾಗಿ ಸದೃಢರಾಗಿ ಮಾಡುವಂಥದ್ದು ಇದರ ಮುಖ್ಯ ಉದ್ದೇಶ ಆಗಿದೆ ಕಡಿಮೆ ಬಡ್ಡಿಯಲ್ಲಿ ಜೊತೆಗೆ ಇವರಲ್ಲಿ ಸಾಲ ಸೌಲಭ್ಯಗಳನ್ನು ಸ್ವಸಹಾಯ ಸಂಘಗಳಿಗೆ ಎನ್ ಆರ್ ಎಲ್ ಎಂಬ ಅಡಿಯಲ್ಲಿ ಬರುವಂತಹ ಸಂಘಗಳಿಗೆ ಹಾಗೂ ಡೇನಾದರೂ ನಮ್ಮ ಪುರುಸೆ ಡಿ ಎಮ್ ಸಿ ಅಡಿಯಲ್ಲಿ ಬರುವಂತಹ ಒಂದು ಸ್ವಸಹಾಯ ಸಂಘಗಳಿಗೂ ಸಹ ಒಂದು ಸಾಲ ಬ್ಯಾಂಕ್ ಲಿಂಕೇಜನ್ನು ಮಾಡಿಕೊಡೋದ್ರ ಜೊತೆಗೆ ಸಾಲ ಸೌಲಭ್ಯವನ್ನು ಮಾಡಿಕೊಡುವಂಥದ್ದು ಅದರ ಜೊತೆಗೆ ಟರ್ಮ್ ಲೋನ್ ಸಹ ಅವರಿಗೆ ಮಾಡಿಕೊಡುವಂಥದ್ದು ಮತ್ತು ಅವ್ರು ಏನಾದರೂ ಒಂದು ಆರ್ಥಿಕ ಚಟುವಟಿಕೆ ಮಾಡ್ತಿದ್ದಾರೆ ಅಂತಂದರೂ ಸಹ ಅವರಿಗೆ ಮುದ್ರಾ ಯೋಜನೆ ಅಡಿಯಲ್ಲಿ ಸಹ ಲೋನಿನ ಸೌಲಭ್ಯಗಳನ್ನು ಮಾಡಿಕೊ ಕಲ್ಪಿಸಿಕೊಡುವಂಥದ್ದು ಮುದ್ರಾ ಲೋನು ಎಲ್ಲಿವರೆಗೂ ಕೊಡಿಸ್ತೀರಾ ಮೇಡಮ್ ಎಷ್ಟು ಫಸ್ಟ್ ಸ್ಟಾರ್ಟಿಂಗ್ ಎಷ್ಟು ಪ್ರೈಸ್ ಆಗುತ್ತೆ ಮುದ್ರಾ ಯೋಜನೆ ಅಡಿಯಲ್ಲಿ ಅಂತಂದರೆ ಇಲ್ಲಿ ಮೂರು ಹಂತಗಳಿರುತ್ತೆ ಅದರಲ್ಲಿ ಒಂದು ಮೊದಲೇ ಹಂತದಲ್ಲಿ ಐವತ್ತು ಸಾವಿರ ಸಾಲ ಸೌಲಭ್ಯಗಳನ್ನ ಒದಗಿಸ್ಕೊಳ್ಳುವಂಥದ್ದು ಎರಡನೇ ಹಂತದಲ್ಲಿ ಐದು ಲಕ್ಷ ಮೂರನೇ ಹಂತದಲ್ಲಿ ಹತ್ತು ಲಕ್ಷದವರೆಗೂ ಸಾಲ ಸೌಲಭ್ಯಗಳನ್ನು ಮುದ್ರಾ ಯೋಜನೆ ಅಡಿಯಲ್ಲಿ ಕಲ್ಪಿಸಿಕೊಡಲಾಗುತ್ತದೆ ಒಂದೊಂದೇ ಕಟ್ಕೊಂಡು ಹೋಗ್ತಾ ಇದ್ರೆ ನಿಮಗೆ ಎಷ್ಟು ಪೈ ಸ್ಟೆಪ್ಪು ಲೋನ್ ಸಿಗುತ್ತೆ ಮೊದಲನೇದಾಗಿ ಐವತ್ತು ಸಾವಿರ ತಗೊಂಡವರು ಕಟ್ ಕ್ಲಿಯರ್ ಮಾಡಿದ್ಮೇಲೆ ಎರಡನೇ ರೌಂಡಿಗೆ ಅವರು ಎಲಿಜಿಬಿಲಿಟಿ ಆಗಿರ್ತಾರೆ ಹಾಗೆ ನಂತರ ಸ್ಟ್ಯಾಂಡಪ್ ಇಂಡಿಯಾ ಅಂತಲೂ ಸಹ ಯೋಜನೆ ಇದೆ ಸೊ ಇದು ಯೋಜನೆ ಅಡಿಯಲ್ಲಿ ಸಹ ಈ ಮುದ್ರಾ ಯೋಜನೆ ಅಡಿಯಲ್ಲಿ ಅಂತಂದರೆ ಎಲ್ಲ ಒಂದು ಗಂಡು ಮಕ್ಕಳಿಗೂ ಸಹ ಮಹಿಳೆಯರಿಗೂ ಸಹ ಇದು ಸೌಲಭ್ಯಗಳನ್ನು ಒಳಗೊಂಡಿರುವಂಥದ್ದು ಹಾಗೆ ಅಪ್ ಇಂಡಿಯಾದಲ್ಲಿ ಒಂದು ಕೋಟಿ ವರೆಗೂ ಸಹ ಸೌಲಭ್ಯ ಸೌಲಭ್ಯಗಳನ್ನು ಒಳಗೊಂಡಿರುತ್ತೆ ಹಾಗೆ ಕಡ್ಡಾಯವಾಗಿ ತಮ್ಮ ಎಲ್ಲರಿಗೂ ಗಮನಕ್ಕೆ ಬರುವಂಥದ್ದು ಏನು ಅಂತಂದರೆ ಪ್ರತಿಯೊಬ್ಬರು ಸಹ ಸಾಮಾಜಿಕ ಭದ್ರತೆ ಯೋಜನೆ ಏನಿದೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಆಗಿರ್ಬೋದು ಸುರಕ್ಷಾ ಬಿಮಾ ಯೋಜನೆ ಆಗಿರ್ಬೋದು ಎರಡೂ ಇನ್ಸೂರೆನ್ಸನ್ನು ತೆಗೆದುಕೊಳ್ಳಬೇಕಾಗಿ ತಮಗೆ ಕೇಳ್ಕೊಳ್ತಾ ಇದ್ದೀನಿ ಮುಖ್ಯವಾಗಿ ಜೈವನ್ ಜ್ಯೋತಿ ಭೀಮಾ ಯೋಜನೆ ಅಂತಂದರೆ ವರ್ಷಕ್ಕೆ ನಾನ್ನೂರು ಮೂವತ್ತಾರು ರೂಪಾಯಿ ಕಟ್ಟಾಗುತ್ತೆ ಇದರಲ್ಲಿ ಹದಿನೆಂಟರಿಂದ ಐವತ್ತು ವರ್ಷದ ಒಳಗಡೆ ಇರುವಂಥವರು ಇದು ಒಂದು ವೇಳೆ ಹದಿನೆಂಟರಿಂದ ಐವತ್ತು ವರ್ಷದೊಳಗಡೆ ನಾರ್ಮಲ್ ಡೆತ್ ಆದರೆ ಆಗ್ಬಿಟ್ಟು ಕುಟುಂಬಕ್ಕೆ ಎರಡು ನೂರು ಲಕ್ಷದವರೆಗೂ ಸಹ ಸೌಲಭ್ಯಗಳನ್ನು ಪಡ್ಕೋಬೋದು ಇದು ವರ್ಷಕ್ಕೆ ನಾನ್ನೂರು ಮೂವತ್ತಾರು ರೂಪಾಯಿ ಕಟ್ಟಾಗುತ್ತೆ ಹಾಗೆ ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಮಾತ್ರ ಕಟ್ಟಬೇಕಾಗುತ್ತೆ ಸೊ ಇದರಲ್ಲಿ ಯೋಚನೆ ಅಡಿಯಲ್ಲಿ ಒಂದು ವೇಳೆ ಹದಿನೆಂಟರಿಂದ ಎಪ್ಪತ್ತು ವರ್ಷದ ಒಳಗಡೆ ಇನ್ ಕೇಸ್ ಏನಾದರೂ ಅವರು ಆಕ್ಸ್ಟೆಂಡೆಡ್ ಡೆತ್ ಆದರೆ ನಾಮಿನಿಗೆ ಎರಡು ಲಕ್ಷದ ಆಗುತ್ತೆ ಹಾಗೆ ಅದ್ರ ಜೊತೆಗೆ ಇನ್ಶೂರೆನ್ಸ್ ಜೀರೋ ಬ್ಯಾಲೆನ್ಸ್ ಅಕೌಂಟನ್ನು ಮಾಡಿಕೊಡೋರ ಜೊತೆಗೆ ಇನ್ಶೂರೆನ್ಸ್ ಸಹ ಮಾಡಿಸ್ತೀನಿ ಹಾಗೆ ಅಟಲ್ ಪೆನ್ಷನ್ ಯೋಜನಾ ತುಂಬ ಯೋಜನೆ ಇದೆ ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಡೆ ಇರುವಂಥವ್ರು ಅಟಲ್ ಪೆನ್ಷನ್ ಯಾಕೆ ಈ ಅಟಲ್ ಪೆನ್ಷನ್ ಯೋಜನೆ ಬಂದಿದೆ ಅಂತಂದರೆ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸುತ್ತೆ ಪ್ರತಿಯೊಬ್ಬರು ಸಹ ಅರವತ್ತು ವರ್ಷದ ನಂತರ ಪೆನ್ಷನ್ ತೆಗೆದುಕೊಳ್ತಾರೆ ಅದೇ ಸರ್ ಸಾಮಾನ್ಯ ಜನರಿಗೆ ಒಂದು ಪೆನ್ಷನ್ ಸೌಲಭ್ಯವನ್ನು ಪಡ್ಕೋಬೇಕು ಅಂತಂದರೆ ಅಟಲ್ ಪೆನ್ಷನ್ ಯೋಜನೆ ಅಡಿಯಲ್ಲಿ ಸಿಗ್ತಿರುವಂಥದ್ದು ಹಾಗಾಗಿ ಒಂದು ಸಾವಿರದಿಂದ ಐದು ಸಾವಿರವರೆಗೂ ಸಹ ಇದು ಪೆನ್ಷನ್ ತೆಗೆದುಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಸೊ ಹಾಗಾಗಿ ಯಾರೆಲ್ಲ ಅಕೌಂಟ್ಗಳನ್ನು ಒಳಗೊಂಡಿರ್ತೀರೋ ಆ ಬ್ಯಾಂಕ್ಗಳಿಗೆ ಸಂಪರ್ಕಿಸಿ ಇನ್ಶೂರೆನ್ಸನ್ನು ಮಾಡಿಸ್ಕೊಡೋದ್ರ ಜೊತೆಗೆ ಹಾಗೆ ಅಟಲ್ ಪೆನ್ಷನ್ ಯೋಜನೆಯೂ ಸಹ ಪಡ್ಕೋಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದೆ ತಮ್ಮ ಹೆಸರು ಸಾಕ್ಷ್ಯ ಸಲಹೆಗಾರರು ಅನೇಕಲ್ ತಾಲೂಕ್ ಪಂಚಾಯತಿ ಕೆನರಾ ಬ್ಯಾಂಕ್ ಅಡಿಯಲ್ಲಿ ಕೆಲಸ ಕೆಲಸವನ್ನು ಕಾರ್ಯನಿರ್ವಹಿಸುತ್ತೇನೆ ನಮಸ್ಕಾರ ನನ್ನ ಹೆಸರು ಪ್ರದೀಪ್ ಅಂತ ಬೀಡ್ ಬ್ಯಾಂಕ್ ಮ್ಯಾನೇಜರ್ ಬೆಂಗಳೂರು ಅರ್ಬನ್ ಜಿಲ್ಲೆ ಇವತ್ತು ಈ ಸ್ವಸಹಾಯ ಗುಂಪುಗಳಿಗೆ ಸಾಲ ಸೌಲಭ್ಯ ವಿತರಿಸುವಂಥ ಕಾರ್ಯಕ್ರಮ ಏನು ಕೆನರಾ ಬ್ಯಾಂಕಿಂದ ಮಾಡಿದ್ದಾರೆ ಇದರಲ್ಲಿ ನಾನು ಕೂಡ ಭಾಗವಹಿಸಿದ್ದೆ ಇದರಲ್ಲಿ ಜನಸುರಕ್ಷಾ ಯೋಜನೆಗಳ ಬಗ್ಗೆ ಹೇಳಿದೆ ಜನಸುರಕ್ಷಾ ಯೋಜನೆಗಳು ಅಂದರೆ ಎರಡು ಇನ್ಶೂರೆನ್ಸ್ ಸ್ಕೀಮ್ಸ್ ಇದ್ದಾವೆ ಜನಗಳಿಗೆ ಅಕೌಂಟ್ ಓಪನ್ ಮಾಡಿ ಅದಕ್ಕೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅನ್ನೋ ಇನ್ಶೂರೆನ್ಸ್ ಸ್ಕೀಮ್ಸ್ನ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ನಾನು ಹೇಳಿದೆ ಆಮೇಲೆ ಅದಲ್ಲದೆ ಇನ್ನೊಂದು ಅಟಲ್ ಪೆನ್ಷನ್ ಯೋಜನೆ ಬಗ್ಗೆ ಕೂಡ ನಾನು ಮಾತಾಡ್ತೀನಿ ಎಲ್ಲ ಸ್ವಸಹಾಯ ಗುಂಪುಗಳು ತುಂಬ ಜನ ಸೇರೋದ್ರಿಂದ ಅವರಿಗೆಲ್ಲ ಉಪಯೋಗ ಆಗಲಿ ಅಂದ್ಬಿಟ್ಟು ಅವರೆಲ್ಲ ಬ್ಯಾಂಕ್ಗೆ ಹೋಗ್ಬಿಟ್ಟು ಈ ಯೋಜನೆಗಳ ಪ್ರಯೋಜನ ಪಡ್ಕೋಬೇಕು ಅಂತ ಹೇಳಿದ್ದಾರೆ ಇದಲ್ಲದೆ ಜನರ ಬ್ಯಾಂಕ್ ವತಿಯಿಂದ ಇವತ್ತು ವಿದ್ಯಾಜ್ಯೋತಿ ಸ್ಕಾಲರ್ಶಿಪ್ ಸಹ ವಿತರಣೆ ಮಾಡೋದು ಸುಮಾರು ಜನ ಮಕ್ಕಳಿಗೆ ಪ್ರತಿ ವರ್ಷ ಮಾಡ್ತಾರೆ ಇದನ್ನು ಯಾರು ಎಸ್ ಸಿ ಎಸ್ ಟಿ ಹೆಣ್ಮಕ್ಳಿದ್ದಾರೆ ಐದನೇ ಕ್ಲಾಸಿಂದ ಎಂಟನೇ ಕ್ಲಾಸ್ವರೆಗೂ ಅವ್ರಿಗೆ ಯಾರು ಹೆಚ್ಚಿನ ಅಂಕ ತೊಗೊಂಡಿರ್ತಾರೆ ಅವ್ರನ್ನ ಗುರುತಿಸ್ಬಿಟ್ಟು ಅವ್ರಿಗೆ ಎರಡೂವರೆ ಸಾವಿರದಿಂದ ಐದು ಸಾವಿರದವರೆಗೂ

And thank you for your support, support and we are we are always here to help the people from Kendra Bank sites and we are trying for more and more for next coming days also. Thank you. Coming date, no. Yeah. Uh, Kendra Bank uh, Bangalore ಹಾಗೂ ಸಹ ಎನ್ ಆರ್ ಎಲ್ ಎಮ್ ಸ್ಟೇಟ್ ಎನ್ ಆರ್ ಎಲ್ ಎಮ್ ಇಂದ ಸಂಯುಕ್ತ ಆಶ್ರಯದಲ್ಲಿ ನಾವು ಇದನ್ನು ಎಸ್ ಎಚ್ ಜಿ ಸಂಘಗಳಿಗೆ ಆರ್ಥಿಕ ಅರಿವು ಮತ್ತು ಸಾಲ ವಿತರಣಾ ಕಾರ್ಯಕ್ರಮವನ್ನು ನೋಡ್ಕೊಂಡಿದ್ದೀವಿ ಈ ಆನೇಕಲ್ ತಾಲೂಕಲ್ಲಿ ನಮ್ಮ ಕೆನರಾ ಬ್ಯಾಂಕ್ ಹದಿನಾಲ್ಕು ಶಾಖೆಗಳಿದೆ ಹದಿನಾಲ್ಕು ಶಾಖೆಗಳನ್ನು ಒಳಗೊಂಡು ದಿನ ನಾವು ಸುಮಾರು ಎಪ್ಪತ್ತು ಸಂಘಗಳಿಗೆ ಸಾಲ ವಿತರಣೆ ಮಾಡಿ ಮಾಡಿಗಳನ್ನು ಒದಗಿಸಿದ್ದೇವೆ ಈ ಮುಖ್ಯ ಉದ್ದೇಶ ಅಂದರೆ ಮಹಿಳೆಯರ ಸಬಲೀಕರಣ ಮತ್ತು ಏನು ಗೌರ್ಮೆಂಟಿಂದ ಇಂಟರ್ ಸಬ್ಮೆನ್ಷನ್ ಬರುತ್ತೆ ಅದೆಲ್ಲ ನಮ್ಮ ಮಹಿಳೆಯರಿಗೆ ತಲುಪಬೇಕ ಅಂತ ಹೇಳಿ ಈ ತರ ಪ್ರೋಗ್ರಾಮ್ ಅನ್ನು ಎಲ್ಲ ತಾಲೂಕು ಎಲ್ಲ ಜಿಲ್ಲೆಗಳಲ್ಲಿ ಇದ್ದೀವಿ ಮುಂದಿನ ದಿನಗಳಲ್ಲೂ ಎಲ್ಲ ಜನ ಎಲ್ಲ ಸ್ವಸಹಾಯ ಸಂಘ ಗುಂಪುಗಳು ಮಹಿಳೆಯರು ಈ ಈ ಥರ ಸದುಪಯೋಗ ಪಡ್ಕೊಬೇಕಾಗಿ ನಾವು ಕೇಳ್ಕೊತೀವಿ ಮೇಡಮ್ ಸ್ವಸಹಾಯ ಸಂಘ ಗುಂಪುಗಳು ಜೆಂಟ್ಸ್ ಮತ್ತೆ ಲೇಡೀಸ್ ಎರಡೂ ಇದೆ ಮೇನ್ ಉದ್ದೇಶ ಇದು ಎನ್ ಆರ್ ಎಲ್ ಎಫ್ ಅಂದ್ರೆ ಸ್ಟೇಟ್ ರೂರಲ್ ಲೈವಿಂಗ್ ನ್ಯಾಷನಲ್ ರೂರಲ್ ಲೈವಿಂಗ್ ವಿಶ್ಲೇಷ ಇದರಲ್ಲಿ ಮಹಿಳೆಯರಿಗೆ ಮಾತ್ರ ಇರಂತದು ಸೊ ಇದು ನಾವು ಸಂಯುಕ್ತ ಆಶ್ರಯದಲ್ಲಿ ಯಾರ್ ಇವತ್ತು ನಾವು ಮಹಿಳೆಯರಿಗೆ ಮಾತ್ರ ಮಾಡಿದೇವೆ ಸರ್ ನ ಜೆಂಟ್ಸ್ ಎಸ್‌ಎಜೆ ಗಳು ಸಹ ಸಾಲ ಸೌಲಭ್ಯ ಅವೈಲೇಬಲ್ ಅವೈಲೇಬಲ್ ಇದೆ ಓಕೆ ಥ್ಯಾಂಕ್ ಯು ಮ್ಯಾಡಂ ಪೊಸಿಷನ್ ಏನು ನನ್ನ ಹೆಸರು ಸಾವಿತಾ ಡಿವಿಷನಲ್ ಮ್ಯಾನೇಜರ್ ಕೆನರಾ ಬ್ಯಾಂಕ್ ಗೊತ್ತಕ್ಕೆ ಬೆಂಗಳೂರು ಬೆಂಗಳೂರಲ್ಲ ಓಕೆ ಥ್ಯಾಂಕ್ ಯು ಸರ್ ಹೊಸ ಹರೀಶ್ ಅಂತೇಳಿ ಎನ್ ಆರ್ ಮ್ಯಾನೇಜರ್ ಆನೇಕಲ್ ತಾಲೂಕು ಕಚೇರಿ ಇವತ್ತು ದಿನ ಆನೇಕಲ್ ತಾಲೂಕು ಹಾಗೂ ಬೆಂಗಳೂರು ನಗರ ಜಿಲ್ಲೆಯ ವ್ಯಾಪ್ತಿಯ ಎಲ್ಲ ಕೆನರಾ ಬ್ಯಾಂಕ್ ವತಿಯಿಂದ ಹಾಗೂ ರಾಜ್ಯ ಎನ್ ಆರ್ ಎಂ ಕೇಂದ್ರ ಕಚೇರಿ ವತಿಯಿಂದ ಇವತ್ತಿನ ಒಂದು ಕೆನರಾ ಬ್ಯಾಂಕ್ ವತಿಯಿಂದ ಎಲ್ಲ ಸ್ವಸಹಾಯ ಸಂಘಗಳಿಗೆ ಸಾಲದ ಸಾಲ ವಿತರಣಾ ಒಂದು ಕಾರ್ಯಕ್ರಮವನ್ನು ಆನೇಕಲ್ ಟೌನ್ನಲ್ಲಿ ಆಯೋಜನೆ ಮಾಡಿದ್ದಾರೆ ಈ ಒಂದು ಸುಮಾರು ಎಪ್ಪತ್ತು ಸ್ವಸಹಾಯ ಸಂಘಕ್ಕೆ ಇವತ್ತು ದಿನ ಲೋನ್ ವಿತರಣೆ ಸಹ ಮಾಡುತ್ತಿದ್ದಾರೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲೀಕರಣ ಆಗೋದಕ್ಕೆ ಹೆಚ್ಚಿನ ಸಾಲ ವಿತರಣೆ ಬ್ಯಾಂಕ್ ಬೆಂಕಿಯಿಂದ ಹಾಗೂ ಆರ್ ಎಂ ಯೋಜನೆಯನ್ನು ಜಂಟಿಯಾಗಿ ಈ ಒಂದು ಯೋಜನೆಯನ್ನು